21 ದಿನ ನಡೆಯೋ fertility ಯೋಗ ಚಾಲೆಂಜ್ಗೆ ನಿಮಗೆಲ್ಲ ಸ್ವಾಗತ ಕೋರ್ತಿದ್ದೀವಿ. ನಾನು ಸುರಕ್ಷಾ. ಗರ್ಭಗುಡಿ ಪ್ರಾರಂಭಿಸಿರೋ ಬಹಳ ಮಹತ್ತರವಾದ ಈ ಬದಲಾವಣೆಯ ಪಯಣದಲ್ಲಿ ಪಾಲ್ಗೊಳ್ಳಲು ನಾವು ನಿಮ್ಮನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಿದ್ದೇವೆ. ಯಾಕಂದ್ರೆ ಯೋಗ, ಪೌಷ್ಟಿಕಾಂಶ ಮತ್ತು ಆಯುರ್ವೇದ ಈ ಮೂರನ್ನೂ ಒಳಗೊಂಡ ಸಮಗ್ರ ಚಿಕಿತ್ಸೆ ಮೂಲಕ ಫಲವತ್ತತೆಯನ್ನ ಹೆಚ್ಚಿಸೋದು ನಮ್ಮ ಉದ್ದೇಶವಾಗಿದೆ. ನೀವು ಕಾರ್ಪೊರೇಟ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀರಿ, ಗೃಹಿಣಿಯಾಗಿರಿ, ವಿದ್ಯಾರ್ಥಿ, ಆಧ್ಯಾತ್ಮಿಕ ವ್ಯಕ್ತಿ ಅಥವಾ ಮುದ್ದು ಮಗುವಿಗಾಗಿ ಹಂಬಲಿಸ್ತಿರೋ ದಂಪತಿಗಳಾಗಿರಿ, ನಮ್ಮ ಉದ್ದೇಶ ಸಮಗ್ರ ಚಿಕಿತ್ಸೆ ಮೂಲಕ ಫಲವತ್ತತೆಯನ್ನ ಹೆಚ್ಚಿಸುವುದು. ಪ್ರತಿದಿನ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹಾರ್ಮೋನ್ಸ್ ಬ್ಯಾಲೆನ್ಸ್ ಮಾಡೋದಕ್ಕೆ, ಸಂತಾನೋತ್ಪತ್ತಿ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ನಾವು ಕೆಲವು ಸ್ಪೆಸಿಫಿಕ್ ಯೋಗ ಮತ್ತು ಉಸಿರಾಟದ ವಿಧಾನಗಳನ್ನ ಅಭ್ಯಾಸ ಮಾಡ್ತೀವಿ. ಫಲವತ್ತತೆ ಹೆಚ್ಚಿಸೋದಕ್ಕೆ ಪೌಷ್ಟಿಕಾಂಶದ ಪಾತ್ರ ಬಹಳ ಮುಖ್ಯ. ಹಣ್ಣುಗಳು, ತರಕಾರಿಗಳು ಮತ್ತು ಆರೋಗ್ಯಕರವಾದ ಕೊಬ್ಬನ್ನು ಸೇವಿಸೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಗಣನೀಯವಾಗಿ ಕಡಿಮೆ ಮಾಡಬಹುದು. ಪ್ರಾಚೀನ ಭಾರತೀಯ ವೈದ್ಯಕೀಯ ಪದ್ಧತಿಯಾದ ಆಯುರ್ವೇದವು ಆರೋಗ್ಯದ ಬಗ್ಗೆ ಕೆಲವು ಒಳನೋಟಗಳನ್ನು ನೀಡುತ್ತದೆ. ನಿಮ್ಮ ದೇಹದ ವಿಶೇಷ ರಚನೆ ಅಥವಾ ದೋಷವನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ನಿಮ್ಮ ಆಹಾರ ಮತ್ತು ಜೀವನ ಶೈಲಿಯನ್ನ ನೀವು ಅದ್ಭುತವಾಗಿ ರೂಢಿಸಿಕೊಳ್ಳಬಹುದು. ನಾವು ಯಾರು ಬೇಕಾದರೂ ಸುಲಭವಾಗಿ ಮಾಡಬಹುದಾದ ಸರಳ ಭಂಗಿಗಳೊಂದಿಗೆ ಯೋಗವನ್ನ ಪ್ರಾರಂಭಿಸ್ತೇವೆ. ನಂತರ ಸ್ವಲ್ಪ ಕಠಿಣವಾದವುಗಳನ್ನ ಕಲಿಬಹುದು. ನೆನ್ಪಿರ್ಲಿ, ಇಲ್ಲಿ ಕನ್ಸಿಸ್ಟೆನ್ಸಿ ಬಹಳ ಮುಖ್ಯ. ಈ ಅಭ್ಯಾಸಗಳನ್ನ ನೀವು ಪ್ರತಿದಿನ ಕೆಲವು ನಿಮಿಷಗಳ ಕಾಲ ಮಾಡಿದ್ರೆ ಗರ್ಭ ಧರಿಸುವ ಸಾಧ್ಯತೆ ಖಂಡಿತವಾಗಿ ಇಂಪ್ರೂವ್ ಆಗುತ್ತೆ. ಪ್ರತಿದಿನ ನೀವು ನಮ್ಮೊಂದಿಗೆ ಸೇರಿ ಯೋಗ ಮಾಡಬಹುದು. ಅಲ್ಲದೆ ನೀವೇ ಸ್ವತಃ ಅಭ್ಯಾಸ ಮಾಡಬಹುದು. ಡೌಟ್ ಇದ್ದಲ್ಲಿ ಯಾವುದೇ ತರಗತಿಗಳಿಗೆ ಬಂದು ಕ್ಲಿಯರ್ ಮಾಡಿಕೊಳ್ಳಬಹುದು. ಸರಿಯಾದ ಸಮಯಕ್ಕೆ ಬರಲು ಆಗದವರು ನಮ್ಮ ಗರ್ಭಯೋಗ ಕಮ್ಯುನಿಟಿಯಲ್ಲಿ ಸೇರಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬಹುದು. ನಾವು fertility ಗಾಗಿ ಧನಾತ್ಮಕವಾದ ಮತ್ತು ಆರೈಕೆಯುತವಾದ ಪರಿಸರವನ್ನ ಕ್ರಿಯೇಟ್ ಮಾಡೋಣ. ನಮಸ್ತೆ.